Hi friends, good morning. ಇವತ್ತು ಸಾರಿ ಗುಡ್ ಆಫ್ಟರ್ನೂನ್. ನಾನು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಈಗ ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳ್ಬೋದು. ಎಲ್ಲ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಂಡು ನಮ್ಮ ಮನೆಯವರು ಈಗ ಪರವಾಗಿಲ್ಲ, ಹುಷಾರಾಗಿದ್ದಾರೆ, ಕೆಲ್ಸಕ್ಕೆ ಹೋಗಿದ್ದಾರೆ. ಈಗ ಹೆಂಗೋ ಸ್ವಲ್ಪ ಆರಾಮಾಗಿದ್ದಾರೆ. ಮಂಗಳವಾರ ಮತ್ತು ನಾನು ನೈಟು ಡಿಸ್ಚಾರ್ಜ್ ಮಾಡ್ಕೊಂಬಂದಿರೋದ್ರಿಂದ ಡಿಸ್ಚಾರ್ಜ್ ಕಾರ್ಡ್ಗೆ ಒಂದು ಸ್ವಲ್ಪ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದೋ, ಅದು ಕ್ಲೈಮ್ ಆಗಬೇಕಂದ್ರೆ ಡಿಸ್ಚಾರ್ಜ್ ಕಾರ್ಡಲ್ಲಿ ಡಾಕ್ಟರ್ ಸೀಲು ಸೈನ್ ಇರಬೇಕು ಅಂತ ಹೇಳಿದ್ರು. ನಾನು ಸೀಲು ಸೈನ್ನ ಮರೆತು ಬೇಗ ಬೇಗ ಡಿಸ್ಚಾರ್ಜ್ ಆಗ್ತಲ್ಲ ಅನ್ನೋ ಇದಕ್ಕೆ ಬೇಗ ಬೇಗ ಬಂದ್ಬಿಟ್ಟೆ. ಸೀಲು ಸೈನ್ ಏನೂ ನೋಡ್ಕೊಂಡಿರಲಿಲ್ಲ. ತಿರ್ಗಾ ಮಂಗಳವಾರ ನಾವು ಹೋಗಿ ನಾನು ನನ್ನ ಹಸ್ಬೆಂಡು ಸೀಲು ಸಿಗ್ನೇಚರ್ ಎರಡು ತೊಗೊಂಡು ಬಂದ್ವಿ. ಹಾಗೆ ಬರೋ ಟೈಮಲ್ಲಿ ಸಯಾಜಿರಾವ್ ರೋಡಲ್ಲಿ ಸ್ವಲ್ಪ ಐಟಮ್ಸ್ ನೋಡಿದೆ, ನಂಗೆ ಇಷ್ಟ ಆಯಿತು, ಅದಕ್ಕೆ ಪರ್ಚೇಸ್ ಮಾಡ್ಕೊಂಬಂದೆ. ಆ ಐಟಮ್ಸ್ನ ತೋರ್ಸೋಣ ಅಂತ ನಿಮ್ಮ ಹತ್ರ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಬಾಕ್ಸು, ಪುಟಾಣಿ ಬಾಕ್ಸು, ಬರೀ ಟೆನ್ ರುಪೀಸ್ ಅಷ್ಟೇ, ವರ್ತಾಗುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸ್ ಗಿಕ್ಸು ಕೊಡ್ಬೋದು, ಮತ್ತು ಮನೆಯಲ್ಲಿ ಏನಾದರೂ ಹಾಕಿ ಇಟ್ಕೊಬೋದು. ಹಾಗೆ ಈ ಕ್ಯಾಪ್ ಬೇಡ ಅಂತಂದರೆ ಈ ಕ್ಯಾಪ್ ಇಟ್ಬಿಟ್ಟು ಬರೀ ಇದೊಂದಕ್ಕೇ ಫ್ಲವರ್ ಫ್ಲವರ್ ಏನಾದ್ರು ಹಾಕಿಟ್ರೆ ವಾಸ್ ಥರ ಕೂಡ ಆಗುತ್ತೆ. ಇದು ತುಂಬ ಚೆನ್ನಾಗಿತ್ತು. ಸೊ ನನಗೆ ಎರಡು ಗಂಡು ಮಕ್ಕಳಿರೋದ್ರಿಂದ ಇವು ಎ ಇಬ್ಬರು ಕಿತ್ತಾಡ್ತಾರೆ ಅಂದ್ಬಿಟ್ಟು ಅವನಿಗೊಂದು, ಅವಳಿ ಅವನು ದೊಡ್ಡವನಿಗೊಂದು ಚಿಕ್ಕವನಿಗೊಂದು ತೊಗೊಂಡೆ. ಇರಲಿ ಮನೆಯಲ್ಲಿ ಅಂತ ತೊಗೊಂಡೆ ಅಷ್ಟೇ. ಮತ್ತು ಒಂದೇ ಒಂದು ಇದು ವಾಸ್ ಟೈಪೇನೆ ಇದನ್ನು. ಇದೊಂದು ಸ್ಪೂನು ಮತ್ತು ಟೂತ್ ಬ್ರಷು ಏನಕ್ಕಾದ್ರು ಯೂಸ್ ಆಗುತ್ತೆ, ಮತ್ತು ಮೇಕಪ್ ಬ್ರಷು, ಕೂಂಬು ಎಲ್ಲ ಇಟ್ಕೊಬೋದು ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಕಿಚನ್ಗೆ ಆಗುತ್ತೆ ಅಂದ್ಬಿಟ್ಟು ಇದು ತೊಗೊಂಡೆ ನಾನು. ಹಾಗೆ ಸ್ವಲ್ಪ ಸ್ಪೈಸಸ್ ಇಟ್ಕೊಳ್ಳೋದಂಥದ್ದು ಬಾಕ್ಸ್ಗಳು ತೊಗೊಂಡೆ, ಕಂಟೈನರು. ನೋಡಿ, ಇದು ಜಸ್ಟ್ ಒನ್ ಟ್ವೆಂಟಿ ರುಪೀಸು, ಹಾಗೆ ಟ್ವೆಲ್ ರುಪೀಸ್ ಇದೆ. ಒಂದು ಬಾಕ್ಸು ಟೆನ್ ರುಪೀಸ್ ಬಿದ್ದಿದೆ. ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಟ್ರಾನ್ಸ್ಪರೆಂಟ್ ಬಾಕ್ಸು ಇದು ಹೇಗಿದೆ ಅಂತ ತೋರಿಸ್ತೀನಿ, ಒಂದು ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ. ಒಂಥರ ಲುಕ್ ಆಗಿತ್ತು, ಮತ್ತು ಚೆನ್ನಾಗೂ ಕೂಡ ಕಾಣಿಸ್ತಿತ್ತು. ಸ್ಪೈಸಸ್ಸು ಮತ್ತು ಗೋಡಂಬಿ, ದ್ರಾಕ್ಷಿ, ಎನಿವನ್ ಏನಾದರೂ ಇಟ್ಕೊಬೋದು. ಚೆನ್ನಾಗಿದೆ ನೋಡಿ. ಸ್ಪೂನು ಪ್ರತಿಯೊಂದು ಬಾಕ್ಸ್ಗೂ ಸ್ಪೂನ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಮೀಶೋದಲ್ಲೂ ನೋಡಿದ್ದೆ ಬಾಕ್ಸಸ್ಸು. ಸೊ ಇಲ್ಲೇ ಸಿಗುತ್ತಲ್ಲ ಒನ್ ಟ್ವೆಂಟಿ ರುಪೀಸ್ಗೆ ಟ್ವೆಲ್ ಬಾಕ್ಸಸ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಇದು ಲೈಕ್ ಮಾಡಿ ತೊಗೊಂಡೆ, ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಸಯಾಜಿರಾವ್ ರೋಡಲ್ಲಿ ಆಯುರ್ವೇದಿಕ್ ಹಾಸ್ಪಿಟಲ್ ನಿಯರು ಇದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಐಟಮ್ ಎಲ್ಲ ಸೇಲ್ ಮಾಡ್ತಾರೆ. ಅಲ್ಲೋದಾಗ ಒಂದು ಸಲ ವಿಸಿಟ್ ಮಾಡಿ ತೊಗೊಳ್ಳಿ, ಎಲ್ಲ ಥರ ಐಟಮ್ಸ್.
ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ತಗೊಂಡಿರೋ ಕಂಟೈನರ್ಗೆ ಏನೇನು ಫಿಲ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಸ್ಪೈಸಸ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು, ಮತ್ತು ಗೋಡಂಬಿ ದ್ರಾಕ್ಷಿ ಎಲ್ಲ ಫಿಲ್ ಮಾಡಿ ಇಟ್ಕೊಳ್ಳೋಣ ಅಂತ ಇವತ್ತಿನ ವ್ಲಾಗ್ ಅದೇ ಅನ್ಕೊ ಅದೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದು ಈ ಬಾಕ್ಸ್ ಇನ್ನೂ ಒಂದಕ್ಕೂ ಯೂಸ್ ಆಗುತ್ತೆ. ನಿಮ್ಮನೇಲಿ ಏನಾದರೂ ಜಾಸ್ತಿ ಜ್ಯುವೆಲರಿ ಕಲೆಕ್ಷನ್ ಏನಾದ್ರು ಮಾಡಿದ್ರೆ ಇದನ್ನು ಇದರೊಳಗಡೆ ಇಯರಿಂಗ್ಸ್ ಆಗಲಿ ಅಥವಾ ನೆಕ್ ಚೈನು ಎಲ್ಲ ಇಟ್ಕೊಬೋದು. ಚೆನ್ನಾಗಿ ಚೆನ್ನಾಗೈತೆ. ವಾರ್ಡ್ರೋಬ್ಗೂ ಆರಾಮಾಗಿ ಇಟ್ಕೊಬೋದು ಡ್ರಾಯರ್ ಒಳಗಡೆ. ಒಂಥರ ಎಲ್ಲದಕ್ಕೂ ಯೂಸ್ಫುಲ್ ಆಯಿತು. ಮತ್ತು ಚೆನ್ನಾಗೂ ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನು, ನಂಗಂತೂ ತುಂಬ ಇಷ್ಟ ಆಯಿತು. ಕ್ಯೂಟ್ ಕ್ಯೂಟ್ ಆಗಿದೆ ಈ ಬಾಕ್ಸು. ಇವತ್ತಿನ ದಿನ ಬೆಳಗ್ಗೆ ಮಧ್ಯಾಹ್ನದಿಂದ ಸಂಜೆ ತನಕ ಏನೇನಾಗುತ್ತೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ. ಬಾಕ್ಸ್ನೆಲ್ಲ ನೀಟಾಗಿ ತೊಳೆದು ಒಣಗಿಸ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಸ್ಪೈಸಸ್ಸು ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಖಾರದ ಪುಡಿ ಮಾಡ್ಕೊಂಡಿದ್ದೆ ನಾನು. ಅದನ್ನು ಸ್ವಲ್ಪ ಧನಿಯಾ ಪುಡಿ ಮತ್ತು ಅಚ್ಕರದ ಪುಡಿ ಎರಡನ್ನೂ ಎತ್ತಿಟ್ಟಿದ್ದೆ. ಈಗ ಅದನ್ನು ಫಿಲ್ ಮಾಡ್ಕೊತಾ ಇದ್ದೀನಿ ನಾನು ಇದು ಈ ಬಾಕ್ಸಿಗೆ. ನೋಡಿ, ಇದು ಲಾಸ್ಟ್ ವಿಡಿಯೋದಲ್ಲಿ ನಾನು ಆಲ್ರೆಡಿ ಮಾಡ್ಕೊಂಡಿದ್ದೆ. ನೀಟಾಗಿ ಮೆಣಸಿನ್ಕಾಯಿನ ಹುರಿದು ಪುಡಿ ಮಾಡಿಸ್ಕೊಂಡಿದ್ದೆ. ಅದನ್ನು ಹೋಮ್ ಮೇಡ್ ಅಚ್ಕರದ ಪುಡಿ ಬೇಕಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಮತ್ತೆ ಮಾಡಿ ತೋರಿಸ್ತೀನಿ. ಅದನ್ನು ನಾನು ಈ ಬೋ ಈ ಕಂಟೈನರ್ಗೆ ಫಿಲ್ ಮಾಡ್ಕೊತಾ ಇದ್ದೀನಿ ಈಗ. ನೋಡಿ, ಅದಕ್ಕೆ ಸ್ಪೂನು. ನೋಡಿ, ಈ ಕಂಟೈನರ್ ನೋಡೋದಕ್ಕೆ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಸ್ಪೈಸಸ್ ಎಲ್ಲ ನೀಟಾಗಿ ಏನು ಇದರಲ್ಲಿ ಒಂದು ಮುನ್ನೂರು ಗ್ರಾಮ್ ಬರ್ಬೋದು ಅನಿಸುತ್ತೆ. ತುಂಬ ಚೆನ್ನಾಗಿದೆ. ಮತ್ತು ನೆಕ್ಸ್ಟು ಧನಿಯಾ ಪೌಡರ್ನ ಫಿಲ್ ಮಾಡ್ಕೊತಿದ್ದೀನಿ ನಾನು ಇದಕ್ಕೆ.
ಈಗ ಈ ಧನಿಯಾ ಪುಡಿನೂ ಅಷ್ಟೇ ನಾನು ಅಚ್ಚ ಖಾರದ ಪುಡಿ ಜೊತೆ ಮಾಡಿಸ್ಕೊಂಡಿದ್ದೆ. ಧನಿಯಾನ ಚೆನ್ನಾಗಿ ಒಣಗಿಸಿ ಅದರಲ್ಲಿರೋ ಕಸ ಎಲ್ಲ ತೆಗೆದು ಹುರಿದು ಕೆಂಪಗೆ ಅದನ್ನು ಮಿಲ್ ಮಾಡಿಸ್ಕೊಂಬಂದಿದ್ದೆ. ಅದೇ ಪೌಡ್ರನ್ನ ಈ ಈ ಡಬ್ಬಿಗೆ ಹಾಕ್ಕೊತಾ ಇದ್ದೀನಿ. ಯಾಕಂತಂದರೆ ಎಲ್ಲ ಈ ಕಂಟೈನರ್ನ ಫಿಲ್ ಮಾಡ್ಕೋತಾ ಇದ್ದೀನಿ ಅಂದರೆ ಎಮರ್ಜೆನ್ಸಿಗೆ ದೊಡ್ಡ ದೊಡ್ಡ ಬಾಕ್ಸ್ಗಳನ್ನೇ ತೊಗೊಂಡು ಯೂಸ್ ಮಾಡೋದಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಈ ಥರ ಒಂದು ಮುನ್ನೂರು ಗ್ರಾಮ್ ಹಿಡಿಬೋದು, ಅದಕ್ಕೆ ಫಿಲ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಒಣದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ಇನ್ನು ಕೆಲವು ಸ್ಪೈಸಸ್ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಇಲ್ಲ, ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೀನಿ ಏನೋ ಕೆಲಸದ ಮೇಲೆ. ಸೊ ಅದಕ್ಕೆ ಈಗ ಇರೋದನ್ನ ರೆಡಿ ರೆಡಿ ಇರೋದನ್ನ ಫಿಲ್ ಮಾಡ್ಕೊತಾ ಇದ್ದೀನಿ.
new container ಇದಕ್ಕೆ
ಹಾಗೆ ಪೆಪ್ಪ ಒಂದು ರೌಂಡ್ದು ಟ್ರೈ ರೌಂಡ್ದು ಮತ್ತು ಮಸಾಲ ಕಂಟೈನರ್ ಐತೆ, ಅದಕ್ಕೂ ರೊಟೇಷನ್ದು ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು ಸಾಲ್ಟೇಜ್ ಆಗಿತ್ತು, ಅದನ್ನು ಆಮ್ಲೆಟ್ಗೆಲ್ಲ ಈಸಿಯಾಗಿ ಕ್ಯಾರಿ ಮಾಡ್ಬೋದು ಅದನ್ನು.
ರೆಡಿಮೇಡ್ ಪೌಡ್ರು ತೊಗೊಂಡಿರೋದು, ಮನೇಲೂ ಮಾಡ್ಕೊತೀನಿ. ಇಲ್ಲಾಂದ್ರೆ ಎಮರ್ಜೆನ್ಸಿ ಇದನ್ನು ತೊಗೊಂಡ್ಬಿಡ್ತೀನಿ ಪ್ಯಾಕೆಟ್.
ಅದಕ್ಕೆ ಅದು ಹಾಕೊ ಅದನ್ನು ಅದನ್ನು ಫಿಲ್ ಮಾಡಿಕೊಂಡೆ. ಮತ್ತು ಈ ಕಂಟೈನರ್ಗೂ ಪೆಪ್ಪರ್ ಪೌಡ್ರು ನಾನು ರೆಡಿಮೇಡು ಯೂಸ್ ಮಾಡ್ತೀನಿ, ಹಾಗೆ ಹೋಮ್ ಮೇಡು ಮಾಡ್ಕೊತೀನಿ. ಈಗ ಫ್ರೀ ಇರಲಿಲ್ಲದೆ ಇರೋ ಟೈಮಲ್ಲಿ ರೆಡಿಮೇಡ್ ತೊಗೊಂಬಂದ್ಬಿಟ್ಟಿರ್ತೀನಿ. ಹಾಗೆ ಅದು ಅದಾದ ಮೇಲೆ ಗೋಡಂಬಿ ತೊಗೊಂಬಂದಿದ್ದೆ. ಗೋಡಂಬಿ ನನ್ನ ಮಗ ಒಂದು ಸ್ವಲ್ಪ ತಿಂದ್ಬಿಟ್ಟಿದ್ದಾನೆ, ಇನ್ನೊಂದು ಸ್ವಲ್ಪ ಇತ್ತು ಅಲ್ಲಿಗೆ ಹಾಕಿದ್ದೀನಿ. ಮತ್ತು ಬಾದಾಮಿನೂ ಅಷ್ಟೇ, ಅದನ್ನು ಸ್ವಲ್ಪ ತಿನ್ಕೊಂಬಿಟ್ಟ. ಏನು ಮಾಡ್ತೀರಾ, ಮಕ್ಕಳು ತಿನ್ನುವಾಗ ಕಿತ್ಕೊಳ್ಳೋದಕ್ಕೂ ಆಗಲ್ಲ. ಸೊ ತಿನ್ನಲಿ ಅಂತ ಬಿಟ್ಟಿದ್ದೆ, ಸ್ವಲ್ಪ ತಿಂದ ಸ್ವಲ್ಪ ಕೊಟ್ಟ. ಸ್ವಲ್ಪ ಸೋಂಪು ಅದನ್ನು ಫಿಲ್ ಮಾಡಿಕೊಂಡೆ. ಈಗ ಇದಕ್ಕೆ ಜೀರಿಗೆ ಫಿಲ್ ಮಾಡ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳಿದ್ನಲ್ಲ, ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿರೋಂಥ ಪುಟ್ ಪುಟಾಣಿ ಮಸಾಲೆ ಕಂಟೈನರ್ಸು. ಇದು ಸಮಥಿಂಗ್ ತ್ರೀ ಹಂಡ್ರೆಡ್ ಇರ್ಬೋದು. ಬೇಕಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಫಸ್ಟ್ ಟೈಮು ಇದು ತುಂಬ ತುಂಬ ಜನ ಪರ್ಚೇಸ್ ಮಾಡಿದರು. ಸೊ ಈಗ ಬೇರೆ ಬೇರೆ ಥರ ಮಸಾಲೆ ಪ ಮದ್ ಮಸಾಲೆ ಹಾಕೊಳ್ಳೋಂಥ ಕಂಟೈನರ್ಸ್ಗಳು ಡಿಫ್ ಡಿಫ್ರೆಂಟಾಗಿ ಬಂದಿದ್ದಾವೆ. ಹಂಗಾಗಿ ನಾನು ಅದು ಫಸ್ಟ್ ಟೈಮ್ ಪರ್ಚೇಸ್ ಮಾಡಿದ್ದು. ಮತ್ತು ಅದಕ್ಕೆ ಲವಂಗ ಹಾಕ್ಕೊಂಡೆ ಫಸ್ಟ್ನೇದಕ್ಕೆ, ನೆಕ್ಸ್ಟು ಮೆಣಸು ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಬೇ ಅದಕ್ಕೂ ಫಿಲ್ ಮಾಡ್ಕೊತಾ ಇದ್ದೀನಿ, ಇದಕ್ಕೂ ಫಿಲ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಇವೆಲ್ಲ ಈಸಿಯಾಗಿ ಬೇಗ ಬೇಗ ಕ್ಯಾರಿ ಮಾಡೋದಕ್ಕೆ ನನಗೆ ಸುಲಭ ಆಗುತ್ತೆ, ಅದಕ್ಕೋಸ್ಕರ. ಇದು ಒಗ್ಗರಣೆಗೆ ಸಾಸಿವೆ. ನಾ ಕೆಲವರು ದೊಡ್ಡ ಸ ದಪ್ಪದಾಗಿರೋ ಸಾಸಿವೆ ಯೂಸ್ ಮಾಡ್ತಾರೆ, ನಾನು ಯೂಶ್ವಲಿ ಸಣ್ಣ ಸಾಸಿವೆ ಯೂಸ್ ಮಾಡೋದು, ತುಂಬ ತೀರ ಸಣ್ಣ ಸಾಸಿವೆ ಅದು. ಮತ್ತು ಇದು ಖಾಲಿ ಕಂಟೈನರ್ಗೆ ಕಸ್ತೂರಿ ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಕಸ್ತೂರಿ ಮೆಂತ್ಯನ ಸ್ವಲ್ಪ ಹುರಿದು ನೀಟಾಗಿ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಗಮ್ ಅಂತ ಇರುತ್ತೆ. ನನಗೆ ಟೈಮ್ ಇರಲಿಲ್ಲ, ಸೊ ಅದಕ್ಕೆ ನಾನು ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ನಾನೇನಾದ್ರು ರೆಡಿ ಮಾಡಬೇಕಾದ್ರೆ ಐಟಮ್ಸು ಆವಾಗ ನಾನು ಹುರಿದು ಕ್ರಷ್ ಮಾಡಿ ಹಾಕ್ಕೊತೀನಿ. ಈಗ ಫಿಲ್ ಮಾಡಿದ್ದೀನಿ. ಆ ಜಾರ್ಗಳಂತೂ ಎಲ್ಲ ಐಟಮ್ಗಳ್ನ ಹಾಕಿದ್ಮೇಲೆ ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇದೆ. ಇದು home made sambar powder last ವೀಡಿಯೋದಲ್ಲಿ ತೋರಿಸಿದೆ. ಆ ಸಾಂಬಾರು ಪೌಡ್ರು ಇನ್ನೊಂದು ನಾಲ್ಕು ಸ್ಪೂನಷ್ಟಿತ್ತು, ಅದನ್ನು ಅದಕ್ಕೆ ಹಾಕ್ಕೊಂಡೆ.
ರೊಟೇಷನ್ದು ಒಂದು ತರಿಸ್ಕೊಂಡಿದ್ದೆ ಮೊದಲೇ ಮೀಶೋದಲ್ಲಿ.
ನೋಡಿ, ರೊಟೇಷನ್ದು ಮ ಸ್ಪೈಸಸ್ ಬಾಕ್ಸು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ, ಲುಕ್ಕಾಗೂ ಕಾಣಿಸುತ್ತೆ.
ಇದ್ರ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇದಕ್ಕೊಂದು ಸ್ವಲ್ಪ ಸ್ಪೈಸಸ್ ಇತ್ತು, ಅದಕ್ಕೂ ಫಿಲ್ ಮಾಡ್ಕೊಂಡಿದ್ದೀನಿ ನಾನು ನೋಡಿ.
ಹಾಗಾಗಿ ಅವಾಗವಾಗ ತೊಳೆದು ನೀಟಾಗಿ ಇರೋ ಐಟಮ್ಸ್ನೆಲ್ಲ, ಇಲ್ಲದೇ ಇರೋ ಐಟಮ್ಸ್ನೆಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ.
ಇನ್ನೂ ಸ್ವಲ್ಪ ಖಾಲಿ ಬಾಕ್ಸ್ಗಳಿದ್ದಾವೆ, ಸೋಡಾ ಎಲ್ಲ ಫಿಲ್ ಮಾಡಬೇಕು, ತರಬೇಕು, ಖಾಲಿ ಆಗಿಬಿಟ್ಟಿದೆ
ಇನ್ನು ಕೆಲವು ಜಾರ್ಸ್ಗಳು ಖಾಲಿ ಇದ್ದಾವೆ, ಅದಕ್ಕೆ ಸೋಡಾ ಮತ್ತು ಇನ್ನೂ ಐಟಮ್ಸ್ಗಳು ತಂದು ಫಿಲ್ ಮಾಡ್ಕೊಬೇಕು.
ನೋಡಿ.
ನೋಡಿ, ಅದೆಲ್ಲ ಫಿಲ್ ಮಾಡಿದ್ನಲ್ಲ, ಇದನ್ನು ಇಲ್ಲಿ ರ್ಯಾಕ್ ಮೇಲೆ ಜೋಡಿಸಿದ್ದೀನಿ.
ಸ್ಟೋರೇಜ್ ಮಾಡಿದ್ದೀನಿ, ಯಾವ ಥರ ಕಾಣಿಸ್ತಿದೆ ಅಂತ.
ಯಾವ ಥರ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಾ ಇದ್ದರೆ ಪ್ಲೀಸ್ ಒಂದು ಕಾಮೆಂಟ್ ಸೆಕ್ಷನಲ್ಲಿ ಹೇಗೆ ಕಾಣಿಸ್ತಿದೆ, ನಾನು ತಂದಿರೋ ಬಾಕ್ಸ್ ಹೇಗಿದೆ ಅಂತ ನೀವು ಕಮೆಂಟ್ಸ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಪ್ಲೀಸ್ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
container ಎಷ್ಟು ಯೂಸ್ಫುಲ್ ಆಯಿತು ಅಂತ. ಹಾಗೆ ಫ್ರೆಂಡ್ಸ್, ನೈಟ್ ಊಟಕ್ಕೆ ನಾನು ಇಷ್ಟ ತನಕ ಸ್ಪೈಸಸ್ ಎಲ್ಲ ಜೋಡಿಸಿದ್ದೇ ಆಯಿತು. ಮತ್ತು ಮಗಳನ್ನ ಮಧ್ಯ ಮಧ್ಯೆ ಸುಧಾರಿಸಿ ಕೆಲಸ ಮಾಡ್ಕೋಬೇಕು. ಮಧ್ಯಾಹ್ನ ಇದು ಮೂಲಂಗಿ ಬೇಳೆ ಸಾಂಬಾರು ಮಾಡ್ಕೊಂಡಿದ್ದೆ, ಅದನ್ನು ತೋರ್ಸೋಕ್ಕಾಗಲಿಲ್ಲ. ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮಾಡ್ತೀನಿ. ಮೂಲಂಗಿ ಸಾಂಬಾರು ಮಾಡ್ಕೊಂಡಿದ್ದೆ, ಈಗ ನೈಟ್ಗೆ ಅದೇ ಆಗುತ್ತೆ. ಅದಕ್ಕೆ ಸ್ವಲ್ಪ ಕೇರೆ ಬೀಟ್ರೋಟ್ ಪಲ್ಯ ಮಾಡಿಕೊಂಡು ಇದು ಮಾಡಬೇಕು ಅಂದ್ಕೊಂಡಿದ್ದೇನೆ. ಬೀಟ್ರೋಟ್ ಪಲ್ಯ ಮಾಡಿಕೊಂಡು ಸ್ವಲ್ಪ ಸಿಂಪಲಾಗಿ ಮುದ್ದೆ ರೈಸ್ ಮಾಡ್ಕೊತೀನಿ. ಹಾಗೆ ತುಂಬ ದಿನದಿಂದ ಮೊಳಕೆ ಕಾಳು ಕಟ್ಟಬೇಕು ಕಟ್ಟಬೇಕು ಮೊಳಕೆ ಕಾಳು ಸಾಂಬಾರು ಮಾಡಬೇಕು ಅಂತ ಅಂದ್ಕೊತಾನೆ ಇದ್ದೆ. ಶಿವರಾತ್ರಿಗೂ ಮುಂಚೆಯಿಂದ ಅಂದ್ಕೊಂಡಿರೋದು ಇವತ್ತು ಮಾಡ್ತಾಯಿದ್ದೀನಿ. ಹಾಗೆ ಏನೇನು ಕಾಳುಗಳ್ನ ಯೂಸ್ ಮಾಡ್ಕೊಂಡು ಮೊಳಕೆ ಕಟ್ಕೊತಾ ಇದ್ದೀನಿ ಅಂತ ಅಂದರೆ, ಇದರಲ್ಲಿ ತ ಇದು ಅಲಸಂದೆ ಕಾಳು ಅಂದರೆ ತಣ್ಣಿಕಾಳು, ಮತ್ತು ಹೆಸ್ರು ಕಾಳು, ಹುರುಳಿಕಾಳು, ಕಡಲೆಕಾಳು ಇಷ್ಟನ್ನು ಹಾಕಿ ಎರಡು ಸಲ ಚೆನ್ನಾಗಿ ತೊಳೆದಿಕ್ಕೊಂಡಿದ್ದೀನಿ. ಈಗ ಅದಕ್ಕೆ ನೀರು ಹಾಕಿ ನೆನ್ ಓವರ್ ನೈಟ್ ನೆನೆಸ್ಕೊಂಡು ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ನೆಂದಿರುತ್ತೆ. ಈಗ ನಾಳೆ ಸಂಜೆಗೆ ಒಂದು ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿರುತ್ತೆ. ಇದನ್ನು ಒಂದು ಓವರ್ ನೈಟ್ ನೆನೆಸಿ ನಾಳೆಗೆ ನೀರೆಲ್ಲ ತೆಗೆದು ಅದನ್ನು ಸ್ವಲ್ಪ ಬೆಚ್ಚಗಿರೋ ಜಾಗದಲ್ಲಿ ಇಟ್ಟರೆ ಬೇಗ ಬೇಗ ಮೊಳಕೆ ಬರುತ್ತೆ. ನಾಳೆ ಮೊಳಕೆ ಕಾಳು ಸಾಂಬಾರು ಮಾಡ್ಕೊಳ್ಳೋಕ್ಕಾಗುತ್ತೋ ಇಲ್ವೋ ನೋಡಬೇಕು, ನೋಡೋಣ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. I hope ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಲ್ರಿಗೂ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹಾಗೆ ಎಲ್ರಿಗೂ ಶುಭರಾತ್ರಿ.